ಗೈಸ್, ಇದು ಪಾಂಡುರಂಗನ ದೇವಸ್ಥಾನ. ಅವತ್ತಿಂದ ಹೋಗ್ಬೇಕು ಹೋಗ್ಬೇಕಂತ ಇವತ್ತು ಹೋದ್ವಿ. ಕೃಷ್ಣನಿಗೆ ಬೆಣ್ಣೆ ಅಲಂಕಾರ ಅಂದರೆ ಇಷ್ಟ. ನಾನು ಆವಾಗ ಒಂದು 5 ಇಯರ್ಸ್ ಬ್ಯಾಕ್ ಕೇಳಿದ್ದಕ್ಕೆ 5,000 ಆಗುತ್ತೆ ಅಂದಿದ್ರು. ಈಗ ಇಲ್ಲಿ 7,000 ಆಗುತ್ತೆ ಅಂತ ಹೇಳಿದ್ದಾರೆ. ಮಾಡಿಸ್ಬೇಕು ಒಂದು ದಿವಸ, ಅದು ಯಾವಾಗ ಕೊಡುತ್ತೋ ಗೊತ್ತಿಲ್ಲ. ರೋಹಿಣಿ ನಕ್ಷತ್ರ ದಿವಸ ಮಾಡಿಸಿದ್ರೆ ಒಳ್ಳೇದು, ಆವಾಗ ಶೂಟ್ ಮಾಡ್ತೀನಿ. ನನಗೆ ಕೃಷ್ಣನಿಗೆ ಬೆಣ್ಣೆ ಅಲಂಕಾರ ಇಷ್ಟ ಅಲ್ಲ, ಅವನಿಗೆ ಇಷ್ಟ ಆಗಿದ್ದನ್ನು ಮಾಡಿಸ್ಬೇಕು ಅಂತ ಅಷ್ಟೇ.
ಇವತ್ತು ಏಕಾದಶಿನಾ? ಇವತ್ತು ಏಕಾದಶಿನಾ?
ನನ್ನದೇನು ಬೇಡಿಕೆ ಇಲ್ಲ, ಇದು ಮಾಡೋಕ್ಕೆ ನನ್ನ ಕೆಲಸ ಆದರೆ ನಿನಗೆ ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ ಅಂತ ನಾನೇನು ಅಂದ್ಕೊಂಡಿಲ್ಲ.
ಇಲ್ಲ, ಏಕಾದಶಿ ಆರಕ್ಕ
ಭಾರಿ ವಿಶೇಷವಾಗಿರ್ತದೆ.
ಬಟ್ ಕೃಷ್ಣಂಗೆ ಇಷ್ಟ ಅಲ್ಲ, ಅದಕ್ಕೆ ಒಂದ್ಸರಿ ಬೆಣ್ಣೆ
ಸಂಜೆನಾ ಬೆಳಗ್ಗೆನಾ?
ಬೆಳಗಿನ ಸಾಯಂಕಾಲದವರೆಗೆ ಜನ ಇರ್ತಾರೆ.
ಅಲಂಕಾರ ಮಾಡಿಸೋಣ ಅಂತ.
ಹೌದಾ?
ಹಾಂ, ಪ್ರಥಮ ಏಕಾದಶಿ ಆಷಾಢ ಮಾಸ, ವೈಕುಂಠ ಏಕಾದಶಿ.
ಹಾಂ ಹಾಂ. ಹ್ಞೂ ಹ್ಞೂ. ವೈಕುಂಠ ಏಕಾದಶಿ ಡಿಸೆಂಬರಲ್ಲವ ಬರೋದು? ಡಿಸೆಂಬರ್.
ಈ ವೈಕುಂಠ ಏಕಾದಶಿ ಆಷಾಢದಲ್ಲಿ, ಅದು ವೈಕುಂಠ ಅದು ಇದರಲ್ಲಿ.
ನಮ್ಮಮ್ಮ ಆವಾಗಲೇ ತೀರೋಗಿದ್ದು ವೈಕುಂಠ ಏಕಾದಶಿಲಿ. ಹ್ಞೂ. ಬರಬೇಕು ಬರಬೇಕು ಈ ದೇವಸ್ಥಾನಕ್ಕೆ ಅಂತ ಇವತ್ತು ಆಗೈತೆ ನೋಡ್ರಿ.
ಹೌದಾ?
ಹಾಂ ಹಾಂ
ಇನ್ನೊಂದು ಸುಮಾರು ಜನ ಬರ್ತಾರೆ ಇಲ್ಲಿಗೆ. ಇನ್ನೊಂದು ಸುಮಾರು ಜನ ಬರ್ತಾರೆ ಇಲ್ಲಿಗೆ.
ಹಾಂ ಹಾಂ.
ಏನು ಹೊತ್ತಿದೆ ಮೊನ್ನೆ?
ಅಲ್ಲ, ಎಲ್ಲದಕ್ಕೂ ಟೈಮ್ ಕೂಡಬೇಕಲ್ಲ ಅಲ್ವಾ?
ಹ್ಞೂ,
ನಾವು ಅಂದ್ಕೊಂಡಂಗೆ ಆಗಲ್ಲ.
ಬರ್ತಾರೆ, ತುಂಬ ಜನ ಬರ್ತಾರೆ.
ಹ್ಞೂ. ಎಷ್ಟು 12 ಕ್ಲೋಸಾ
ಹೌದು, ಬೆಳಿಗ್ಗೆನಾ?
ಇದು ದೇವಸ್ಥಾನ ಬೆಳಗ್ಗೆ? ಹಾಂ, ಮಾಮೂಲಿ. ಹ್ಞೂ
ಮಾಮೂಲಿ 12 ಏನಿಲ್ಲ, 12 ಗಂಟೆವರೆಗೆ ಇರಲ್ಲ.
ಹ್ಞೂ. ಮತ್ತೆ
ನಮಗೆಲ್ಲ ಪೂಜೆ ಗೀಜೆ ಇತ್ತಂದರೆ ಬೇಗ ಹೋಗ್ತೀವಿ, ಇಲ್ಲ ಅಂದ್ರೆ ಒಂದು 10 ಗಂಟೆವರೆಗೆ.
10 ಗಂಟೆ ಸಂಜೆ.
ಸಂಜೆ ಒಂದು 6:15ರಿಂದ 8 ಗಂಟೆವರೆಗೆ.
ನಾವು ನಮ್ಮ ಅಕ್ಕವರೆಲ್ಲ ಬಂದಿದ್ವಿ ಆಟೋದಲ್ಲಿ, ಬಂದ್ಬಿಟ್ಟು ಕ್ಲೋಸ್ ಆಗಿತ್ತು.
ಎಷ್ಟೊತ್ತಿಗೆ ಬಂದಿರಿ?
8:30 ಆಗಿತ್ತೇನಪ್ಪ.
ಹಾಂ, 8 ಗಂಟೆಗೆ.
ಹ್ಞೂ, ಅವಾಗ ಬಂದ್ಬಿಟ್ವಿ.
ನಾವು ದೂರ ಹೋಗ್ಬೇಕಲ್ಲ ಅಲ್ಲಿ.
ಹ್ಞೂ ಹ್ಞೂ. ಅದೇ. ಮುಕುಂದ ಮುರಾರಿ ಮುಕುಂದ. ಇಷ್ಟ ಇಲ್ಲ ಅಲ್ಲ, ಸಾಟರ್ಡೆ ಅಲ್ವಾ, ಕೃಷ್ಣನ್ ಮಾತ್ಮಂಗೆ ಬರಬೇಕು. ಎಲ್ಲ ಒಂದೊಂದ್ಸರಿ ವಿಸಿಟ್ ಮಾಡಬೇಕು. ಹಾಂ, ಹೂವು ಏನಾರು ತಗೊಳ್ಳೋಣ. ಶನ್ಮಾತ್ಮನಿಗೆ ಏನು ತಗೋಬಾರ್ದೇನಪ್ಪ, ತಗೋಬೇಕು. ನಿಮಗೇನು ಕಷ್ಟ ಇದೆ ಬಿಡು, ಏನಾದ್ರು ತಗೊಂತೀಯ? ಚೇಂಜ್ ಇಲ್ಲ ಕಣ ಹಾಕೋಕ್ಕೆ. ಹಾಂ, ಏನು ತಗೊಳ್ಳೋದು? ಹೂ ತಗೊಳ್ಳೋದು.
ಇವಾಗ ಅದನ್ನ ಬಿಟ್ಬಿಟ್ಟು ಅಲ್ಲಿ
ಇರು, ಒಂದು ನಿಮಿಷ ಬಾ, ತಡಿ. ತಗೊಂತೀನಿ ನೀನು. ಇದ್ರಲ್ಲಿ ತಗೋ, ಒಂದು ಹೂವು ತಗೋ, ಒಂದು 20 ರೂಪಾಯಿ ತುಳಸಿನ ತಗೋ.
ತುಳಸಿ ದೇವಸ್ಥಾನಕ್ಕೆ.
ಪರಮಾತ್ಮಗೆ ಎಷ್ಟು ಬರುತ್ತೆ ಅಷ್ಟು ತಗೋ. ತಗೋ ಹೋಗಿ, ಎಲ್ಲದಕ್ಕೂ ಇದು ಮಾಡ್ತೀಯಲ್ಲೇ, ತಗಳೆ. ಏಯ್, ಅಷ್ಟೇ ಕಣೆ ಪುಟ ಇರೋ ದುಡ್ಡು.
500 ಚೇಂಜ್ ಮಾಡಿಸ್ತೀನಿ.
ಜಾಸ್ತಿ 20 ರೂಪಾಯಿ ಅಷ್ಟೇ ತಗೋ.